ಶೋಷಿತ ಸಮುದಾಯಗಳ ಸಂಘಟನೆ ಅಹಿಂದ್ ಸಂಘಟನೆ ಬಾಗಲಕೋಟೆ. ಹೌದು, ಶೋಷಿತ ಸಮುದಾಯಗಳ ಜನನಾಯಕ ಮಾನ್ಯ ಮುಖ್ಯಮಂತ್ರಿಯವರಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ತೇಜೋವಧೆ ಖಂಡಿಸಿ ಮತ್ತು ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸಲು ಹೊರಟಿರುವ ರಾಜ್ಯಪಾಲರ ನಡೆಯನ್ನ ವಿರೋಧಿಸಿ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ವತಿಯಿಂದ ಜಿಲ್ಲಾ ವ್ಯಾಪಿ ದಿನಾಂಕ ಐದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ಹಳೆಯ ಬಾಗಲಕೋಟೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಪ್ರಮುಖ ಬೀದಿಗಳಲ್ಲಿ ಹಾಯ್ದು ಬಸವೇಶ್ವರ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲು ನಿರ್ಧರಿಸಲಾಗಿದೆ. ಹದಿನೈದು ಬಾರಿ ಬಜೆಟ್ ಮಂಡಿಸಿದ ಹಣಕಾಸು ಸಚಿವ ಸೇರಿದಂತೆ ನಲವತ್ತು ವರ್ಷಗಳ ಸುದೀರ್ಘ ರಾಜಕೀಯದಲ್ಲಿ ಹಲವು ಮಹತ್ವದ ಅಧಿಕಾರದ ಹುದ್ದೆಯಲ್ಲಿ ಇದ್ದರೂ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದ ನಾಯಕ ಸಿದ್ದರಾಮಯ್ಯರವರ ವರ್ಚಸ್ಸಿಗೆ ಮಸಿ ಬಳಿದು ಅವರನ್ನ ರಾಜಕೀಯವಾಗಿ ಮುಗಿಸಿಯೇ ಬಿಡುವ ಹುನ್ನಾರ ಮಾಡುತ್ತಿದ್ದಾರೆ. ಬಿಜೆಪಿ ಮತ್ತು ಜೆಡಿಎಸ್ ರಾಜ್ಯ ನಾಯಕರ ಕುತಂತ್ರಕ್ಕೆ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಕುಮ್ಮಕ್ಕು ನೀಡುತ್ತಿದ್ದಾರೆ. ರಾಜ್ಯಪಾಲರ ಮುಖಾಂತರ ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರಗೊಳಿಸಲು ಕೇಂದ್ರ ಸರ್ಕಾರ ಪಿತೂರಿ ಅವರನ್ನ ರಾಜಕೀಯವಾಗಿ ಮುಗಿಸಿಬಿಟ್ಟರೆ ಶಾಶ್ವತವಾಗಿ ಹಿಂದುಳಿದ ವರ್ಗದವರನ್ನ ಅಧಿಕಾರದಿಂದ ದೂರು ಇಡಬಹುದು ಮತ್ತು ಸಿದ್ದರಾಮಯ್ಯವರನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಸಕಲ ಹಿಂದುಳಿದ ವರ್ಗದವರು ಅಧಿಕಾರವನ್ನ ನಡೆಸಲು ಅಸಮರ್ಥ ಎಂದು ಬಿಂಬಿಸುವ ಹುನ್ನಾರದಿಂದಲೇ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನಿವೇಶನ ಮತ್ತು ವಾಲ್ಮೀಕಿ ನಿಗಮದ ವಿವಾದದಲ್ಲಿ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರನ್ನ ಹೆಸರನ್ನ ಶೋಷಿತ ಸಮುದಾಯಗಳ ಜನನಾಯಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತೇಜೋವಧೆ ಖಂಡಿಸಿ ಮತ್ತು ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸಲು ಹೊರಟಿರುವ ರಾಜ್ಯಪಾಲರ ನಡೆಯನ್ನ ವಿರೋಧಿಸಿ ರಾಜ್ಯವ್ಯಾಪಿ ಪ್ರತಿಭಟನೆ ಮಾಡಲು ಶೋಷಿತ ಸಮುದಾಯಗಳ ಅಹಿಂದ್ ಸಿದ್ದರಾಮಯ್ಯ ಅಭಿಮಾನಿಗಳ ಬಳಗದಿಂದ ನಿರ್ಧರಿಸಿದೆ. ಆಗಸ್ಟ್ ಐದು ಸೋಮವಾರದಂದು ಎಲ್ಲ ಜಿಲ್ಲಾ ಕೇಂದ್ರ ಸ್ಥಾನದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಲು ಕರೆ ನೀಡಲಾಗಿದೆ. ರಾಜ್ಯಪಾಲರು ತಮ್ಮ ನಡೆಯನ್ನ ಹಿಂಪಡೆಯದಿದ್ದರೆ ರಾಜಭವನ ಚಲೋ ಬೃಹತ್ ಪ್ರತಿಭಟನೆಯನ್ನ ಶೀಘ್ರದಲ್ಲಿಯೇ ಹಮ್ಮಿಕೊಳ್ಳಲು ತೀರ್ಮಾನಿಸಿದೆ. ಈ ಪ್ರತಿಭಟನೆ ಹೋರಾಟದಲ್ಲಿ ಜಿಲ್ಲೆಯ ಎಲ್ಲ ಶೋಷಿತ ಸಮುದಾಯಗಳು, ಅಹಿಂದ ಸಂಘಟನೆಗಳು, ದಲಿತ ಹಿಂದುಳಿದ ಸಮುದಾಯ ಜನಪರ ಸಂಘಟನೆಗಳು, ಸಿದ್ದರಾಮಯ್ಯನವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಕೋರಲಾಗಿದೆ.
ನಮ್ಮ ದಂಡಿನವರು ಓದುವ ಮೂಲಕ ಆ ಮನವಿ ಪತ್ರವನ್ನು ಕೊಡ್ತಾರೆ. ಎಲ್ಲರೂ ಕೆಲವೇ ಕೆಲವು ನಿಮಿಷದಲ್ಲಿ ಮನವಿ ಪತ್ರವನ್ನು ಮುಗಿಸ್ತಾರೆ. ದಯಮಾಡಿ ಶಾಂತ ರೀತಿಯಿಂದ ಇರಬೇಕು.
ಪಕ್ಷ ಹಾಗೂ ಮುಂದಿನ ಜನ್ಮದಲ್ಲಿ ಮುಸಲ್ಮಾನಾಗಿ ಹುಟ್ಟಿ ಮುಸ್ಲಿಂ ಋಣ ತೀರಿಸುತ್ತೇನೆ ಎಂದು ಶಪಥ ಮಾಡಿದಂತೆ ಈ ಜೆಡಿಎಸ್ ಮಂತ್ರಿ ಮಾಡೋ ಜಾತ್ಯತೀತಗಳನ್ನು ಮರೆತು ಬಿಜೆಪಿಯೊಂದಿಗೆ ಕೈಜೋಡಿಸಿ ಮೀರ್ ಸಾದಿಕ್ತನ ವರ್ತಿಸುತ್ತಾ ಶ್ರೀ ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸುವ ಸಲುವಾಗಿ ಅವರ ಮಗ ಎಚ್ ಡಿ ಕುಮಾರಸ್ವಾಮಿ ಈ ನಡವಳಿಕೆಯನ್ನು ಅತ್ಯಂತ ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಬಂಧುಗಳೇ, ಈ ಮನವಿಯಲ್ಲಿ ಕೂಡಿರ್ತಕ್ಕಂಥ ಅರ್ಥ ಅತ್ಯಂತ ರಾಜ್ಯದಲ್ಲಿ ಕ್ರಿಯಾಶೀಲ, ಜನಪ್ರಿಯ, ಸರ್ವ ಜನಾಂಗದ ನಾಯಕರಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯನವರ ತೇಜೋವಧೆ ಮಾಡಬೇಕು ಅನ್ನತಕ್ಕಂಥ ಉದ್ದೇಶದಿಂದ ಯಾವುದೋ ಸಂದರ್ಭದಲ್ಲಿ ಆದಂತಹ ಒಂದು ಈ ಈ ಸೈಟ್ ಹಂಚಿಕೆ ಸೈಟ್ ಹಂಚಿಕೆ ಇಷ್ಟೇ, ನಾವು ಹೊಲ ಕೊಟ್ಟರೆ ಹೊಲ ಸೈಟ್ ಕೊಡ್ಬೇಕನ್ನುವಂಥ ಕಾನೂನಿನ ಮೇಲೆ ಸೈಟ್ ಬಂದಿದೆ. ಅದನ್ನು ಮುಂದೆ ಮಾಡಿ ಅತ್ಯಂತ ರಾಜ್ಯದಲ್ಲಿ ಅಬ್ರಹಾಂ ಅಂತಕ್ಕಂಥ ಒಬ್ಬ ಭ್ರಷ್ಟ ಕಾರ್ಯಕರ್ತ, ಸಾಮಾ ಈ ಈ I I T ಇದ್ರ ಕಾರ್ಯಕರ್ತ, ಅವನು ಆರ್ ಟಿ ಕಾರ್ಯಕರ್ತನ ಮಾತು ಕೇಳಿ ಮುಂಜಾನೆ ಅರ್ಜಿ, ರಾತ್ರಿ ನೋಟಿಸ್. ಈ ರಾಜ್ಯದ ಒಬ್ಬ ಅತ್ಯಂತ ಪ್ರಾಮಾಣಿಕ ನ್ಯಾಯಾಧೀಶರಾಗಿ ಹೋಗಿರ್ತಕ್ಕಂಥ ಸಂತೋಷ್ ಹೆಗಡೆ ಅವರು ಹೇಳಿದ್ದಾರೆ, ಅವನೊಬ್ಬ ಭ್ರಷ್ಟ ಹಾಗೂ ಇಂತಹ ಕಿರಿಕಿರಿ ಕೊಟ್ಟು ಹಣ ದೋಸ್ತಕ್ಕಂಥ ಒಬ್ಬ ಕಾರ್ಯಕರ್ತ ಅಂತಕ್ಕಂಥ ಬ್ಲ್ಯಾಕ್ ಮೇಲ್ ಅಂತಹ ಒಬ್ಬ ಸ್ವಭಾವ ಇರ್ತಕ್ಕಂಥವನ ಮಾತನ್ನು ಕೇಳಿ ಈ ಕ್ರಮಕ್ಕೆ ಮುಂದಾಗಿದ್ದಾರೆ. ನೀವೆಲ್ಲ ಬೃಹತ್ ಸಮಾಜದಲ್ಲಿ ಈ ಸಂದರ್ಭದಲ್ಲಿ ಬಂದು ಬೆಂಬಲ ಕೊಟ್ಟಿದ್ದೀರಿ. ಇದು ಅಖಂಡ ಬಿಜಾಪುರ ಜಿಲ್ಲೆಯ ಎಲ್ಲ ಮತದವರಾಗಿರ್ತಕ್ಕಂತಹ ಕಾಂಗ್ರೆಸ್ ಪಕ್ಷದ ಪ್ರತಿಭಟನೆ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ, ಅಭಿಮಾನಿಗಳ, ಸಿದ್ದರಾಮಯ್ಯನವರ ಬೆಂಬಲಿಗರ, ಕಾಂಗ್ರೆಸ್ ಪಕ್ಷದ ಬೆಂಬಲಿಗರ ಈ ಬೃಹತ್ ಸಮಾವೇಶದಲ್ಲಿ ನನ್ನ ಕೊನೆಯ ಸಾಲು ಓದ್ತೇನೆ. ಪಟ್ಟಭದ್ರ ಹಿತಾಸಕ್ತಿಗಳ ಪ್ರಯತ್ನವನ್ನ ಉಗ್ರ ಹೋರಾಟ ಮಾಡುತ್ತೇವೆ ಹಾಗೂ ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿ ಸ್ಥಾನದಲ್ಲಿ ಉಳಿಸಿಕೊಳ್ಳಲು ಯಾವುದೇ ತ್ಯಾಗಕ್ಕೂ ಪ್ರಾಣ ತ್ಯಾಗಕ್ಕೂ ಸಿದ್ಧರಿದ್ದೇವೆ. ಅವರ ಅಭಿಮಾನಿಗಳಾದ ನಾವು ಸಾಮಾಜಿಕ ನ್ಯಾಯದ ಹರಿಕಾರರಾದ ಬಸವೇಶ್ವರರ ಹೆಸರಿನಲ್ಲಿ, ಅಂಬೇಡ್ಕರ್ ಅವರ ಹೆಸರಿನಲ್ಲಿ, ಬುದ್ಧನ ಹೆಸರಿನಲ್ಲಿ ಶಪಥ ಮಾಡ್ತೇವೆ. ಶಪಥ ಮಾಡಿ ಈ ಒಂದು ಮನವಿ ಪತ್ರವನ್ನ ನಮ್ಮ ವಿಭಾಗಾಧಿಕಾರಿಗಳ ಮುಖಾಂತರ ಈ ಪತ್ರವನ್ನ ನಾವು ರಾಷ್ಟ್ರಪತಿಗಳಿಗೆ ಕಳಿಸ್ತಾ ಇದ್ದೇವೆ. ಇದಕ್ಕೆಲ್ಲ ನಿಮ್ಮ ಬೆಂಬಲ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಭ್ರಷ್ಟಾಚಾರಗಳ ಮುಚ್ಚಾಕೋದಕ್ಕೆ ಅನುಕೂಲ ಆಗುತ್ತೆ. ಇವತ್ತು ನಲ್ವತ್ತು ಪರ್ಸೆಂಟ್ ಏನು ಭ್ರಷ್ಟಾಚಾರ ಮಾಡಿತ್ತು ಹಿಂದಿನ ಡಬಲ್ ಇಂಜಿನ್ ಸರ್ಕಾರ, ಅದೇ ರೀತಿ ಮತ್ತೆ ಭ್ರಷ್ಟಾಚಾರ ಮಾಡಿ ಮುಚ್ಚ ಹಾಕ್ಬೋದು ಅನ್ನೋದಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಹೊರತು ತಮ್ಮ ತಮ್ಮ ವೈಯಕ್ತಿಕ ತಮ್ಮ ಉಳುಕುಗಳು ಎಲ್ಲಿ ಮತ್ತೆ ಬೆಳಕಿಗೆ ಬರ್ತದೆ ಅಂತ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಹೊರತು ಈ ಟಗರ್ನ ಮಣಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಹೇಳಿ ಬಯಸ್ತೀನಿ ಬಂಧುಗಳೇ. ಇವತ್ತು ಕೇವಲ ಗಂಡ್ಮಕ್ಳು ಅಷ್ಟೇ ಇಲ್ಲ, ನಾವ್ ಹೆಣ್ಮಕ್ಳು ಕೂಡ ರೆಡಿಯಾಗಿವಿ. ಇವತ್ತು ನಮ್ಮ ಟಗರು ಸುದ್ದಿಗೆ ಬಂದ್ರೆ ನಾವ್ ಯಾರು ಕೂಡ ಹೆಣ್ಮಕ್ಳು ಬಿಡಲ್ಲ. ಯಾಕಂತಂದ್ರೆ ಇವತ್ತು ಅಣ್ಣ ಬಸವಣ್ಣವರ ಹಾದಿಯಲ್ಲಿ ನಡೆದಂತರು, ಸಮಾನತೆಯನ್ನ ಸಾರದಂತರು, ಇವತ್ತೇನಾದ್ರೂ ಮಹಿಳೆಯರಿಗೆ ಹಾಗೂ ಮಕ್ಕಳಿಗಾಗಿರ್ಬೋದು, ಯುವಕರಿಗಾಗಿರ್ಬೋದು, ಸರ್ವ ಜನಾಂಗದ ನಾಯಕ ಯಾರಾದ್ರೂ ಇದ್ರೆ ಅದು ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬ್ರು ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ.